ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೆಸರುಕಾಳು ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೆಸರು ಕಾಳನ್ನು ಯಾರೆಲ್ಲ ತಿನ್ಬೋದು, ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಹೆಸರು ಕಾಳಿಂದ ಸಿಗುವಂತಹ ಪ್ರಯೋಜನಗಳು ನಿಮಗೆ ಗೊತ್ತಾದರೆ ನೀವು ಖಂಡಿತವಾಗ್ಲೂ ಆಶ್ಚರ್ಯ ಪಡ್ತೀರಾ, ಹೆಸರು ಕಾಳನ್ನು ತಿನ್ನೋದಕ್ಕೆ ಶುರು ಮಾಡ್ತೀರಾ. ಆಗಾಗ ನಾವು ಹೆಸರು ಕಾಳನ್ನು ಬಳಸ್ತೀವಿ, ಆದರೆ ಅದ್ರ ಪ್ರಯೋಜನಗಳು ನಮಗೆ ಗೊತ್ತಿರೋದೇ ಇಲ್ಲ. ಅದ್ರ ಪ್ರಯೋಜನ ಗೊತ್ತಾದರೆ ಯಾವಾಗಲೂ ತಿನ್ನೋದಕ್ಕೆ ಶುರು ಮಾಡ್ತೀರಾ. ಅಷ್ಟು ಅದ್ಭುತವಾದ ಪ್ರಯೋಜನಗಳು ಹೆಸರು ಕಾಳಿಂದ ನಮಗೆ ಸಿಗತ್ತೆ. ಹಾಗಿದ್ರೆ ಹೆಸರು ಕಾಳಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ವಿಡಿಯೋದಲ್ಲಿ ತಿಳಿಸುವಂಥ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ ಸ್ನೇಹಿತರೆ. ಹೆಸರು ಕಾಳು ಹೆಸರು ಕಾಳಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ, ಉತ್ತಮವಾದ ಪ್ರೋಟೀನ್ ಇದೆ ಸ್ನೇಹಿತರೆ. ಇದರಲ್ಲಿ ಪೊಲೇಟ್ ಮತ್ತು ವಿಟಮಿನ್ ಬಿ ನೈನ್ ಸಮೃದ್ಧವಾಗಿ ಇರೋದ್ರಿಂದ ಇದು ದೇಹದಲ್ಲಿ ಹೊಸ ರಕ್ತ ಕಣಗಳ ಸೃಷ್ಟಿಗೆ ಸಹಾಯ ಮಾಡುತ್ತೆ. ಕೆಂಪು ರಕ್ತ ಕಣಗಳು ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ. ಅದರಿಂದ ರಕ್ತಹೀನತೆ ಇರೋರಿಗೆ, ಮಹಿಳೆಯರಿಗೆ, ಗರ್ಭಿಣಿಯರಿಗೆ, ಜೊತೆಗೆ ಚಿಕ್ಕ ಮಕ್ಕಳಿಗೆ ತುಂಬಾನೇ ಪ್ರಯೋಜನಕಾರಿ ಸ್ನೇಹಿತರೆ. ಇದನ್ನು ಸೇವಿಸೋದ್ರಿಂದ ಕೆಂಪು ರಕ್ತ ಕಣಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಗರ್ಭಿಣಿ ಮಹಿಳೆಯರಿಗೆ ಉತ್ತಮ ಆರೋಗ್ಯಕರ ಕೆಂಪು ರಕ್ತ ಕಣಗಳು ಹೆಚ್ಚಾಗೋದ್ರಿಂದ ತಾಯಿ ಮಗು ಆರೋಗ್ಯವಾಗಿ ಇರ್ತಾರೆ, ಅವ್ರಿಗೆ ಬೇಕಾದಂಥ ಉತ್ತಮ ಪೋಷಕಾಂಶ ಸಿಗುತ್ತೆ. ಅದರಿಂದ ಗರ್ಭಿಣಿ ಮಹಿಳೆಯರು ಹೆಸರು ಕಾಳನ್ನು ಸೇವಿಸೋದ್ರಿಂದ ತುಂಬಾನೇ ಒಳ್ಳೆಯ ಪ್ರಯೋಜನಗಳನ್ನು ಪಡ್ಕೋಬಹುದು. ತಾಯಿ ಮಗುವಿನ ಆರೋಗ್ಯ ತುಂಬಾನೇ ಚೆನ್ನಾಗಿರತ್ತೆ ಅಂತಲೇ ಹೇಳ್ಬೋದು. ಇನ್ನು ಜೊತೆಗೆ ಹೃದಯದ ಆರೋಗ್ಯ, ಇತ್ತೀಚೆಗೆ ಎಲ್ಲರಿಗೂ ಒಂದು ಸಮಸ್ಯೆ ಏನಪ್ಪ ಅಂದರೆ ಹೃದಯದ ಆರೋಗ್ಯ ಹಾಳಾಗ್ತಿರುವಂಥದ್ದು. ತುಂಬ ಕಡೆ ನಾವು ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಹೃದಯದ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನೀವು ಹೆಸರು ಕಾಳನ್ನು ಸೇವಿಸಬೇಕು ಸ್ನೇಹಿತರೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿರೋದ್ರಿಂದ ಇದು ರಕ್ತ ಸಂಚಾರವನ್ನು ಸುಗಮ ಮಾಡುತ್ತೆ ಸ್ನೇಹಿತರೆ. ಇದರಲ್ಲಿ ಇರುವಂತಹ ಮೆಗ್ನೀಷಿಯಂ ಹೃದಯದ ರಕ್ತನಾಳಗಳಿಗೆ ಉಂಟಾಗುವಂತಹ ಅಡೆತಡೆಗಳನ್ನು ನಿವಾರಿಸುತ್ತೆ, ಕೆಟ್ಟ ಕೊಬ್ಬನ್ನು ನಿವಾರಣೆ ಮಾಡುತ್ತೆ ಸ್ನೇಹಿತರೆ, ರಕ್ತ ಸಂಚಾರವನ್ನು ಸುಗಮ ಮಾಡುತ್ತೆ. ಅದರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ಹಾರ್ಟ್ ಅಟ್ಯಾಕ್ ಅಂತಹ ಸಮಸ್ಯೆಗಳು ಬರೋದಿಲ್ಲ ಅಂತಲೇ ಹೇಳ್ಬೋದು. ಹೆಸರು ಕಾಳನ್ನು ಒಂದು ಕಪ್ ತಗೊಂಡ್ರೆ ಅದರಲ್ಲಿ ನಿಮಗೆ ಶೇಕಡ ಇಪ್ಪತ್ತೆಂಟರಷ್ಟು ಪ್ರೋಟೀನ್ ಇರುತ್ತೆ ಸ್ನೇಹಿತರೆ. ಪ್ರೋಟೀನ್ ಕೊರತೆಯಿಂದ ನಾವು ಅನೇಕ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇರ್ತೀವಿ ಸ್ನೇಹಿತರೆ. ಅಧಿಕ ರಕ್ತದೊತ್ತಡ ಸಮಸ್ಯೆ, ಮೂಳೆಗಳು ನೋವು ಬರುವಂಥದ್ದು, ಈ ರೀತಿಯ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವಂಥದ್ದು, ಈ ರೀತಿಯ ಅನೇಕ ಸಮಸ್ಯೆಯಿಂದ ಬಳಲ್ತಾ ಇರ್ತೀವಿ. ಅದರಿಂದ ಹೆಸರು ಕಾಳನ್ನು ಸೇವಿಸೋದ್ರಿಂದ ನಮಗೆ ಪ್ರೋಟೀನ್ ಅಂಶ ಹೆಚ್ಚಾಗಿ ಸಿಗೋದ್ರಿಂದ ನಮ್ಮ ದೇಹಕ್ಕೆ ಎನರ್ಜಿ ಸಿಗುತ್ತೆ, ರಕ್ತದೊತ್ತಡ ನಿವಾರಣೆ ಆಗುತ್ತೆ, ಮೂಳೆಗಳ ನೋವು, ಕೈಕಾಲು ಕಾಲುಗಳಲ್ಲಿ ನೋವು, ಅನೇಕ ಅನಾರೋಗ್ಯ ಸಮಸ್ಯೆ ಎಲ್ಲ ನಿವಾರಣೆ ಆಗತ್ತೆ. ಇದರಲ್ಲಿ ಇರುವಂತಹ ಪ್ರೋಟೀನ್ ಮತ್ತು ನಾರಿನ ಅಂಶ ಅಧಿಕ ಕೊಬ್ಬನ್ನು ಕೂಡ ಕಡಿಮೆ ಮಾಡುತ್ತೆ. ತುಂಬ ಜನ ಡಯಟ್ ಮಾಡ್ತಿರ್ತೀವಿ, ದೇಹದ ಕೊಬ್ಬನ್ನು ಕರಗಿಸ್ಕೊಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ, ಅಂಥವರಿಗೆ ಈ ಹೆಸರು ಕಾಳು ಒಂದು ವರದಾನ. ಇದನ್ನು ನೀವು ಪ್ರತಿದಿನ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ತಾ ಹೋದರೆ ನಿಮ್ಮ ದೇಹದ ಕೊಬ್ಬನ್ನು ಇದು ಕರಗಿಸುತ್ತೆ, ಜೊತೆಗೆ ನಿಮಗೆ ಬೇಕಾದಷ್ಟು ಶಕ್ತಿಯನ್ನು ಕೂಡ ಒದಗಿಸ್ಕೊಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿರುವಂತಹ ಪೊಟ್ಯಾಷಿಯಂ ರಕ್ತದ ಅನಗತ್ಯ ಸೋಡಿಯಂ ಅನ್ನು ನಿವಾರಣೆ ಮಾಡೋದ್ರಿಂದ ಬಿ ಪಿಯನ್ನು ಕೂಡ ನಿಯಂತ್ರಣಕ್ಕೆ ತರ್ಬೋದು. ಕೆಲವರಿಗೆ ಅಧಿಕ ರಕ್ತದೊತ್ತಡ, ಹೈ ಬಿ ಪಿ ಸಮಸ್ಯೆ ಇರುತ್ತೆ, ಅಂಥವರು ಇದನ್ನು ಸೇವಿಸೋದ್ರಿಂದ ಇದರಲ್ಲಿ ಇರುವಂತಹ ಪೊಟ್ಯಾಷಿಯಂ ನಮ್ಮ ದೇಹದಲ್ಲಿ ಇರುವಂತಹ ರಕ್ತದಲ್ಲಿ ಇರುವಂತಹ ಸೋಡಿಯಂ ಅಂಶವನ್ನು ನಿವಾರಣೆ ಮಾಡುತ್ತೆ. ಆಗ ತಂತಾನೆ ಬಿ ಪಿ ನಿಯಂತ್ರಣಕ್ಕೆ ಬರುತ್ತೆ. ಸ್ನೇಹಿತರೆ, ಇದರಲ್ಲಿ ಜಿಂಕ್ ಅಂಶ ಹೆಚ್ಚಿರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸ್ಕಿನ್ ಚೆನ್ನಾಗಿರಬೇಕು, ಹೇರ್ ಫಾಲ್ ಆಗಬಾರ್ದು, ಕೂದಲು ಚೆನ್ನಾಗಿ ಬೆಳಿಬೇಕು ಅನ್ನೋರು ಹೆಸರು ಕಾಳನ್ನು ಬಳಸ್ಬೋದು. ಇದನ್ನು ಹಾಗೆ ಪೌಡರ್ ಮಾಡಿ ಕೂಡ ಮುಖಕ್ಕೆ ಅಪ್ಲೈ ಮಾಡ್ಕೋಬಹುದು. ಜೊತೆಗೆ ಇದನ್ನು ಹಾಗೆ ನೆನೆಸ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಕೂದಲಿಗೆ ಅಪ್ಲೈ ಮಾಡ್ಕೋಬಹುದು, ಸ್ಕಿನ್ನಿಗೆ ಅಪ್ಲೈ ಮಾಡ್ಕೋಬಹುದು. ನಾವು ಇದನ್ನು ಸೇವಿಸೋದ್ರ ಮೂಲಕ, ಜೊತೆಗೆ ಅದನ್ನು ನಾವು ಪ್ಯಾಕ್ ಆ ರೀತಿ ಬಳಸೋದ್ರ ಮೂಲಕ ಕೂಡ ನಮ್ಮ ಕೂದಲು ಮತ್ತು ಚರ್ಮದ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಜೊತೆಗೆ ಇದು ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡುತ್ತೆ, ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ ಸ್ನೇಹಿತರೆ. ಜೊತೆಗೆ ತುಂಬ ಜನ ತುಂಬ ಜನಕ್ಕೆ ಹಾರ್ಮೋನ್ಸ್ಗಳ ಸಮಸ್ಯೆ ಇರುತ್ತೆ, ಮಹಿಳೆಯರಲ್ಲಿ ಪುರುಷರಲ್ಲಿ ಹಾರ್ಮೋನ್ಗಳಲ್ಲಿ ಸಮಸ್ಯೆ ಇರುತ್ತೆ, ಅದನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಮಹಿಳೆಯರಲ್ಲಿ ಆರೋಗ್ಯಕರ ಅಂಡಾಶಯದ ಮೊಟ್ಟೆ ಬಿಡುಗಡೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಮಕ್ಕಳಾಗದೇ ಇರೋರಿಗೆ, ಅನಿಯಮಿತ ಮುಟ್ಟಿನ ಸಮಸ್ಯೆ, ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆ ಇರೋರಿಗೆ ಇದು ತುಂಬ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಹಾರ್ಮೋನ್ಸಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಇದ್ದರೆ ಹೆಸರು ಕಾಳನ್ನು ನೀವು ಡಯಟಲ್ಲಿ ಆ್ಯಡ್ ಮಾಡ್ಕೋಬಹುದು. ಇನ್ನು ದೃಷ್ಟಿ ದೋಷವನ್ನು ಕೂಡ ನಿವಾರಣೆ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇನ್ನೇನು ಬೇಕು? ಒಂದು ಪುಟ್ಟ ಹೆಸರು ಕಾಳಲ್ಲಿ ಇಷ್ಟೆಲ್ಲ ಪ್ರಯೋಜನಗಳು ಸಿಗುತ್ತೆ ಅಂದರೆ ನಾವು ಯಾಕೆ ಇದನ್ನು ಸೇವಿಸಬಾರ್ದು? ಅಟ್ಲೀಸ್ಟ್ ವಾರದಲ್ಲಿ ಮೂರು ಸಲ ಹೆಸರು ಕಾಳನ್ನು ಸೇವಿಸೋದಕ್ಕೆ ಶುರು ಮಾಡಿ. ಹಾಗಂತೂ ಇವಾಗ ಬೇಸಿಗೆ ಕಾಲ, ತುಂಬ ಬಿಸಿಲಿದೆ, ದೇಹದಲ್ಲಿ ಉಷ್ಣಾಂಶ ಕೂಡ ಜಾಸ್ತಿ ಆಗುತ್ತೆ. ಆಗ ಹೆಸರು ಕಾಳು ಒಂದು ವರದಾನ ಅಂತಲೇ ಹೇಳ್ಬೋದು. ಇದನ್ನು ಯಾವುದೇ ರೀತಿ ನೀವು ಸೇವಿಸ್ಬೋದು. ಸಲಾಡ್ ಮಾಡಿ ಸೇವಿಸ್ಬೋದು, ಸಾಂಬಾರು ಮಾಡಿ ಸೇವಿಸ್ಬೋದು, ಪಲ್ಯ ಮಾಡಿ ಸೇವಿಸ್ಬೋದು. ಒಟ್ಟಾರೆ ಇದು ನಿಮ್ಮ ದೇಹಕ್ಕೆ ಸೇರಿದ್ರೆ ನೀವು ಇಷ್ಟೆಲ್ಲ ಪ್ರಯೋಜನಗಳನ್ನು ಪಡ್ಕೋಬಹುದು. ಮಕ್ಕಳಾಗಬೇಕು ಅಂದ್ಕೊಂಡಿರೋರು, ಮಕ್ಕಳಾಗದೆ ಮಕ್ಕಳಾಗಬೇಕು ಅಂತ ಪ್ರಯತ್ನ ಪಡ್ತಿರ್ತೀರಲ್ಲ ಅವರು, ಗರ್ಭಿಣಿಯರು ಎಲ್ಲರೂ ಇದನ್ನು ಸೇವಿಸ್ಬೋದು ಸ್ನೇಹಿತರೆ. ಇದರ ಹೆಚ್ಚು ಪ್ರೋಟೀನ್ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡುತ್ತೆ. ಈಗಂತೂ ಸಾಮಾನ್ಯವಾಗಿ ಒಂದೇ ಸ್ವಲ್ಪ ಹೊತ್ತು ಕೆಲಸ ಮಾಡಿಬಿಟ್ರೆ ಸುಸ್ತಾಗ್ಬಿಡ್ತೀವಿ, ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ಸುಸ್ತಾಗ್ಬಿಡ್ತೀವಿ, ನಮ್ಮ ದೇಹದಲ್ಲಿ ಶಕ್ತಿನೇ ಇರೋದಿಲ್ಲ. ಅದಕ್ಕೆಲ್ಲ ನೀವು ಹೆಸರು ಕಾಳನ್ನು ತಿಂದರೆ ನಿಮ್ಮ ದೇಹಕ್ಕೆ ಬೇಕಾದಷ್ಟು ಶಕ್ತಿಯನ್ನು ಹೆಸರು ಕಾಳು ಒದಗಿಸ್ಕೊಡುತ್ತೆ ಸ್ನೇಹಿತರೆ. ನೀವು ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ವಾರದಲ್ಲಿ ಅಟ್ಲೀಸ್ಟ್ ಮೂರು ಸಲ ಸಾಂಬಾರು ಇರ್ಬೋದು, ಪಲ್ಯ ಇರ್ಬೋದು, ಸಲಾಡ್ ಇರ್ಬೋದು ಮಾಡಿಕೊಂಡು ಸೇವಿಸಿ. ಖಂಡಿತವಾಗ್ಲೂ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಚೇತರಿಕೆ ಕಾಣುತ್ತೆ. ಔಷಧಿಗಳಿಗೆ, ಮಾತ್ರೆಗಳಿಗೆ ನಾವು ಹೊರಗಡೆ ಹಾಸ್ಪಿಟಲ್ಗೆ ಹೆಚ್ಚು ದುಡ್ಡನ್ನು ಖರ್ಚು ಮಾಡ್ತೀವಿ. ಅದ್ರ ಬದಲು ಯಾವ ಒಂದು ಆಹಾರ ಪದಾರ್ಥದಿಂದ ನಮ್ಮ ದೇಹಕ್ಕೆ ಹೆಚ್ಚು ಶಕ್ತಿ, ಆರೋಗ್ಯ ಸಿಗತ್ತೆ ಅಂತ ನೋಡಿಕೊಂಡು ಅದನ್ನು ಸೇವಿಸಿದ್ರೆ ನಾವು ಹೊರಗಡೆ ಹಾಸ್ಪಿಟಲ್ಗೆ ಕೊಡುವಂತಹ ದುಡ್ಡನ್ನು ಸೇವ್ ಮಾಡ್ಬೋದು ಸ್ನೇಹಿತರೆ. ಮಕ್ಕಳಿಗೆ ಇದು ತುಂಬಾ ಪ್ರಯೋಜನಕಾರಿ. ಬೆಳೆಯೋ ಮಕ್ಕಳಿಗೆ ಇದು ತುಂಬಾ ಒಳ್ಳೆಯದು. ಅವ್ರ ಮೂಳೆಗಳು ಬಲಗೊಳ್ಳುತ್ತೆ, ಶಕ್ತಿ ಸಿಗುತ್ತೆ, ಅವ್ರು ಅವ್ರು ಇಡೀ ದಿನ ಎನರ್ಜೆಟಿಕ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡ್ತೀರಾ? ಹಾಗೆ ವಿಡಿಯೋವನ್ನು ಶೇರ್ ಮಾಡಿಬಿಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.